ಎಲ್ಲರಿಗೂ ನಮಸ್ಕಾರಗಳು. ವೇದಿಕೆ ಮೇಲೆ ಆಸೀನಂಥ ಮಾನ್ಯ ಉಪನಿರ್ದೇಶಕರೇ, ಸಭಾಧ್ಯಕ್ಷರೇ, ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಎಲ್ಲ ಮಿತ್ರರೇ, ಶಿಕ್ಷಕರ ಸಂಘದ ಎಲ್ಲ ಪ್ರತಿನಿಧಿಗಳೇ, ಈ ಊರಿನ ಮುಖ್ಯವಾಗಿ ಎಸ್ ಡಿ ಎಂ ಸಿ ಎಲ್ಲ ಅಧ್ಯಕ್ಷರೇ, ಈ ಶಾಲೆಯ ಸುಬ್ರೇಶ್ ಶಾನ್ಭಗ್ರವರೇ ಹಾಗೂ ಶಿಕ್ಷಕ ವೃಂದದವರೇ, ಉಳ್ಳವರು ಶಿವಾಲಯ ಮಾಡುವರೆಯ ನಾನೇನು ಮಾಡುವೆ ಬಡವನಯ್ಯ ಅನ್ಕೊಂಡು ದುಡ್ಡಿದ್ದವರೆಲ್ಲ ಏನೇನೋ ದೇವಾಲಯನ ಕಟ್ತಾ ಇದ್ದಾರೆ, ದುಡ್ಡಿಲ್ಲದಿದ್ರು ಏನನ್ನು ಕಟ್ಟಬಹುದು ಅಂದ್ಕೊಂಡು ಇಷ್ಟು ಬಡವರಾದಂಥ ಊರಿನಲ್ಲಿ ಇಷ್ಟು ದೊಡ್ಡ ಶಾಲೆಯನ್ನು ಈ ರೀತಿ ಕಾರ್ಯಕ್ರಮ ಮಾಡಿದ್ದಾರೆ ಅಂದರೆ ನಾನು ನಿಜವಾಗ್ಲೂ ಫಸ್ಟು ನಿಮ್ಮ ಎಸ್ ಡಿ ಎಂ ಸಿ ಅವರಿಗೆಲ್ಲರಿಗೂ ನಾನು ಕೈ ಮುಗಿದು ಬೇಡ್ಕೊಳ್ತೇನೆ, ಇಂಥ ಎಸ್ ಡಿ ಎಂ ಸಿ ಬೇಕು ಅಂದ್ಕೊಂಡು ನಮ್ಮ ಶಾಲೆಗೆ ಬಂದು ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ ಬಹಳ ಒತ್ತಡ ಹಾಕಿದ್ರು. ಒಪ್ಕೊಂಡಿದ್ದೆ, ಆದರೆ ನಿನ್ನೆ ಪರಿಸ್ಥಿತಿ ನೋಡಿ ಬರುವಂಥ ಸನ್ನಿವೇಶ ಇಲ್ಲವೇ ಇಲ್ಲ. ರಾತ್ರಿ ನಾನು ಬರೋದೇ, ರಾತ್ರಿನೂ ಹೇಳಿದೆ ಇಲ್ಲ ಬರೋದಿಲ್ಲ ಅಂದ್ಕೊಂಡು ಹೇಳಿದ್ದೆ. ನಮ್ಮ ಡಿ ಡಿ ಪಿ ಹತ್ರ ನೀವು ಮೇಡಮ್ ಪ್ಲೀಸ್ ಹೋಗ್ಬೇಕು ಅಂತ ಒತ್ತಡ ಹಾಕಿ ಅವ್ರಿಗೆ ಒಪ್ಪಿಸಿದ್ದೆ. ಬೆಳಿಗ್ಗೆ ಎದ್ಕೊಂಡು ನೀನು ಬರದೇ ನಾನು ಹೋಗೋದಿಲ್ಲ ಅಂದ್ಕೊಂಡು ಒತ್ತಡ ಹಾಕ್ಬಿಟ್ರು ಅವರು. ನಿರುಪಾಯನಾಗಿ ಏನು ಮಾಡಿದ್ದೀನಿ ಕೇಳಿದ್ರೆ ಅವ್ರ ಒಟ್ಟಿಗೆ ಬಂದೆ, ಬೇಗ ಹೋಗ್ಬೇಕು ಬೇಗ ಹೋಗಿ. ನನಗೆ ನಿಜವಾಗ್ಲೂ ನಾನು ಒಂದು ಗಂಟೆಗೆ ಹೋಗುವಂಥ ವಿಚಾರ ಇತ್ತು ನನಗೆ. ಅದೇನು ಕೇಳಿದ್ರೆ ನಿಮ್ಮ ಯಾವ ಮೋಹನ ಮುರಳಿ ಕರೆಯಿತು ಅಂದ್ರೆ ಹಾಗೆ ನಿಮ್ಮೆಲ್ಲ ಒಂದು ಆ ಪ್ರೀತಿಯ ಸ್ನೇಹ ನಮಗೆ ಇಲ್ಲಿ ಕರ್ಕೊಂಡು ಬಂದಿದೆ ಅನ್ನುವಂಥದ್ದು ನನಗೆ ನೆನಪಾಯ್ತು. ಆವಾಗ ಸುಬ್ರೇಶನ್ ಬಗ್ಗೆ ಹೇಳಬೇಕಾದ್ರೆ ಸುಬ್ರೇಶನ್ ಒಂದು ಮಾತು ಕೇಳಿದ್ರೆ ಯಾಣದಲ್ಲಿ, ಕುಮಟಾದಲ್ಲಿ ಯಾಣದಲ್ಲಿ ಕೆಲಸ ಮಾಡ್ತಿದ್ರು, ಹೆಚ್ಚುವರಿಯಾಗಿದ್ರು. ನಾನು ಅವಾಗ ತಾಲೂಕಾ ಸಂಘದ ಅಧ್ಯಕ್ಷನಾಗಿದ್ನೋ ಜಿಲ್ಲಾಧ್ಯಕ್ಷನೋ ಗೊತ್ತಿಲ್ಲ, ಸಾಮಾನ್ಯ ಇಪ್ಪತ್ತು ಹತ್ತು ವರ್ಷ ಆಯಿತು, ಹತ್ತು ಜ ತಾಲೂಕು ಜಿಲ್ಲಾಧ್ಯಕ್ಷನಿದ್ದೆ. ತುಂಬ ಒತ್ತಡ ಹಾಕಿದ್ರು, ಸರ್ ಕೈ ಮುಗಿತಿ ನನಗೆ ಹೇಗಾದ್ರೂ ಹೆಚ್ಚುವರಿ ಅಂತ ತಪ್ಪಿಸಿ ಅಂದ್ಕೊಂಡು, ಈ ಶಾಲೆ ಬೇಡ ಅಂದ್ಕೊಂಡು, ಆ ಶಾಲೆನೂ ಬೇಡ, ಎಲ್ಲಾದರೂ ಒಂದು ಕಡೆ ಮಾಡಿಕೊಡಿ ಅಂದ್ಕೊಂಡು. ಅಂದರೆ ಯಾಣದ ಕಷ್ಟಗಳನ್ನು ನೋಡಿದ್ದಾರೆ ಅವರು. ಮತ್ತೆ ಇಲ್ಲೂ ಹಾಗೆ ಆಗಿದ್ರೆ ಅಂದ್ಕೊಂಡು ಈಗ ಅವರ ಮನಸ್ಸಿನಲ್ಲಿ ಖುಷಿ ನೋಡಿದ್ರೆ ಯಾಣಕ್ಕಿಂತ ಇದು ಬಹಳ ಚೆನ್ನಾಗಿದೆಯಲ್ಲ ಅಂದ್ಕೊಂಡು ಸ್ವರ್ಗ ಸುಖ ಅನ್ನುವಂಥದ್ದು ನಿಜವಾಗ್ಲೂ ಅವರಿಗೆ ಸ್ವರ್ಗ ಸುಖ ಸಿಕ್ಕಿದೆ ಇಲ್ಲಿ. ತುಂಬ ಖುಷಿ, ಬಹಳ ಖುಷಿ ಪಡ್ತಾ ಇದ್ದಾರೆ. ಯಾಕೆಂದ್ರೆ ಕೊರೋನಾ ಟೈಮಲ್ಲಿ ಮಾಡಿದಂಥ ಶಾಲಾ ಕಾರ್ಯಕ್ರಮ ಸಾಮಾನ್ಯವಾಗಿ ಅಸಾಧಾರಣ ಕಾರ್ಯಕ್ರಮ ಇಲ್ಲ, ನಮ್ಮ ಹತ್ರ ಸಾಧ್ಯ ಇಲ್ಲ ಅನ್ನೋ ಅನ್ಸುತ್ತೆ. ಈ ಸುಧೀಶ್ ನಾಯ್ಕರು ಏನು ಕಾರ್ಯಕ್ರಮ ನಿರ್ವಹಣೆ ಮಾಡ್ತಾರೆ ನಮ್ಮ ಹತ್ರ ಸಾಧ್ಯ ಇಲ್ಲ, ನಮ್ಮ ಹತ್ರ ಇದ್ದಂಥ ಪ್ರತಿಭೆಗಳು ಬೇರೆ ಬೇರೆ ಹತ್ರ ಇಲ್ಲ ಅನ್ನುವಂಥದ್ದು ಒಂದು. ಇಂಥ ಒಂದು ಕಾರ್ಯಕ್ರಮ ಚೆನ್ನಾಗಿ ಮಾಡಿದ್ರಿ. ದೇವರು ನಿಮ್ಮ ಊರಿನವರಿಗೆ, ಯಾಕೆಂದ್ರೆ ಇಷ್ಟು ಪ್ರೀತಿಯಿಂದ ಟೀಚರ್ ಹೇಳಿದ್ದಾರೆ, ಪಬ್ಲಿಕ್ ಹೇಳಿದ್ದಾರೆ, ಎಲ್ಲ ಹೇಳಿದ್ದಾರೆ, ನಿಮ್ಮ ಊರಿನವರಿಗೆ ಒಳ್ಳೆಯ ಆರೋಗ್ಯ ಆರೋಗ್ಯ ಎಲ್ಲ ಕೊಡ್ಲಿ ದೇವರು ಅಂದ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ತೇನೆ. ಇದರೊಂದಿಗೆ ಯಾಕಂದ್ರೆ ಸಮಯದ ಅಭಾವ ಇದೆ, ಎರಡು ಮಾತುಗಳನ್ನ ಸ್ಪಷ್ಟೀಕರಣ, ಯಾಕಂದ್ರೆ ಡಿ ಡಿ ಪೇರ್ ಮಾತು ಮುಗಿದೋಗ್ಬಿಟ್ಟಿದೆ. ಅತಿಥಿಗಳಲ್ಲಿ ಎರಡು ಮಾತುಗಳನ್ನು ಹೇಳಿದಂತ ನನಗೆ, ಯಾಕಂದ್ರೆ ಹೇಳದೇ ಇದ್ರೆ ಎಲ್ಲೋ ಸರ್ಕಾರಿ ಶಾಲೆಯ ಪ್ರಾಥಮಿಕ ಶಿಕ್ಷಕರು ಸರಿ ಇಲ್ಲ ಅನ್ನುವಂಥದ್ದು ಸ್ಪಷ್ಟೀಕರಣ. ಎಲ್ಲಿವರೆಗೆ ಸರ್ ದಯವಿಟ್ಟು ತಿಳ್ಕೊಳ್ಳಿ, ಎಲ್ಲಿವರೆಗೆ ಈ ನಮ್ಮ ರಾಜ್ಯವನ್ನ ಆಳ್ತಾ ಇದ್ದಂಥವ್ರು ಅಥವಾ ನಮ್ಮ ದೇಶವನ್ನ ಆಳ್ತಾ ಇದ್ದಂಥವ್ರು ಶಾಲೆಯನ್ನು ಮುಚ್ತಾರೆಯೋ, ಮುಚ್ಚ ಅವ್ರು ತೆಗೆಯುವುದಿಲ್ವೋ, ಅವ್ರ ಶಾಲೆ ಅವ್ರು ಮಾಡಿದಂಥ ಶಾಲೆನೆಲ್ಲ ಮುಚ್ತಾರೆಯೋ ಆವಾಗ ಸರ್ಕಾರಿ ಶಾಲೆ ಉದ್ಧಾರ ಆಗ್ತದೆ.
ಎಲ್ಲಿವರೆಗೆ ಅವ್ರ ಶಾಲೆ ಉಳಿತದೆಯೋ ಅಲ್ಲಿವರೆಗೆ ಸರ್ಕಾರಿ ಶಾಲೆ ಯಾವ ಕಾರಣಕ್ಕೂ ಉದ್ಧಾರ ಆಗುದಿಲ್ಲ. ಯಾಕೆ ಕೇಳಿದ್ರೆ ಯೋಜನೆಯನ್ನ ತರುವವರು ಅವರಲ್ಲ ಸರ್, ನಾವು ತರುವವರ ಯೋಜನೆಯನ್ನ. ಸರ್ಕಾರದಲ್ಲಿ ಏನು ಕೇಳಿದ್ರೆ ಎಲ್ಲವರು ಯಾರು ಬೇಕಾದ್ರೂ ವಿಚಾರಿಸ್ತಾ ಹೋಗಿ, ನಮ್ಮಲ್ಲಿ ನಮ್ಮ ಜಿಲ್ಲೆಯಲ್ಲಿ ಕಡಿಮೆ, ನೀವು ಮೇಲ್ಗಡೆ ಹೋದಾಗೆ ಏನು ಕೇಳಿದ್ರೆ ನರ್ಸರಿ ಸ್ಕೂಲಿಂದ ಡಿಪ್ಲೊಮೊ, ಇಂಜಿನಿಯರ್, ಮೆಡಿಕಲ್ ಕಾಲೇಜ್ ಎಲ್ಲ ಇದ್ದಿದ್ದು ಯಾರ್ದು ಕೇಳಿದ್ರೆ ಈ ದೇಶವನ್ನ, ಈ ರಾಜ್ಯವನ್ನ ಇಲ್ಲಿಂದ ಹಿಂದೆವರೆಗೆ ಆಳದಂತ ಅವ್ರದ್ದೇ ಇದೆ ಹೊರತಾಗಿ ಮತ್ತೆ ಸಾಮಾನ್ಯ ಯಾರ್ದೂ ಇಲ್ಲ. ಅವರು ಕಾನೂನು ಮಾಡ್ತಾರೆ, ಸರ್ಕಾರಿ ಶಾಲೆ ಉದ್ಧಾರ ಕಾನೂನು ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಇವೆಲ್ಲ ಕಾಟಾಚಾರಕ್ಕೆ ಅವ್ರು ಮಾಡೋದು, ಇವೆಲ್ಲ ಕಾಟಾಚಾರಕ್ಕೆ. ಯಾರು ಬೇಕಾದ್ರೂ ಹೇಳಿ, ನನ್ನ ಮುಂದೆ ಬಂದು ನಿಂತ್ಕೊಳ್ಳಿ, ಎಷ್ಟು ಜನ ಹೇಳ್ತೀನಿ, ನೀವೇನು ಉದ್ಧಾರ ಮಾಡಿದ್ರೆ ಹೇಳ್ತೀನಿ. ಎಲ್ಲ ಕಾಟಾಚಾರ. ಸರ್ಕಾರಿ ಶಾಲೆ ಅವ್ರಿಗೆ ಉದ್ಧಾರ ಆಗಬಾರದು. ಈ ಹೆಚ್ಚುವರಿ ಯೋಜನೆ, ಮತ್ತೊಂದು ಎರಡು ಜನ ಶಿಕ್ಷಣ ಶಾಲೆ ಮಾಡಬೇಕು, ಮೂರು ಜನ ಮಾಡಬೇಕು, ಎಲ್ಲ ಯೋಜನೆಗಳು ನಿಶ್ಚಯ ಅಂದ್ರೆ ಕೇಳಿದ್ರೆ ಸುಮ್ಮನೆ ಹೊಳೆಯಲ್ಲಿ ಹುಣಸೆಕಾಯಿ ತೊಳೆದಾಗೆ ಇವೆಲ್ಲ. ದೇವರನ್ನ ಹೇಳ್ತೀನಿ, ನಾವು ಬರ್ಬೇಕಾದ್ರೆ ಡಿ ಡಿ ಪಿ ಮೇಡಮ್ ನಾವು ಮಾತಾಡ್ತಾ ಬಂದ್ವಿ, ನಾವು ಕಲಿಯುವಾಗ ಶಾಲೆ ಹೇಗಿತ್ತು ಅಂದ್ಕೊಂಡು. ಸರ್, ನಾವು ಕಲಿಯುವಾಗ ಶಾಲೆ ಹೇಗಿತ್ತು ಕೇಳಿದ್ರೆ ಗಂಡ ಹೆಂಡತಿ ಒಂದೇ ಶಾಲೆಯಲ್ಲಿ ಉಳಿತಿದ್ರು, ಮಕ್ಕಳನ್ನು ಒಟ್ಟಿಗೆ ಕರ್ಕೊಂಡು ಬರ್ತಿದ್ರು, ಮಕ್ಕಳನ್ನು ಒಟ್ಟಿಗೆ ಕರ್ಕೊಂಡು ಹೋಗ್ತಿದ್ರು. ಎಲ್ಲ ಹಿಂದಿನವರು ಎಲ್ಲ ಶಿಕ್ಷಕರು ಸಾಮಾನ್ಯ ಹಾಗೆ. ಈಗ ಹಾಗಲ್ಲ, ಗಂಡ ಮೇದ್ನಿಲಿ, ಹೆಂಡತಿಯಲ್ಲಿ ಕೇಳಿದ್ರೆ ಇಲ್ಲಿ ಅದು ನಮ್ದು ಕುಮಟಾದಲ್ಲಿ ಜಮ್ಮು ಅದ್ಯಾವುದು ಇಲ್ಲಿ ಮೇದ್ನಿ ಮೈ ಮೇಲೆ ಮೈ ಮೇಲೆ ಗಂಡ ಇಲ್ಲಿ ಈಗಲೂ ಇದ್ದಾರೆ, ಇಲ್ಲಿ ಮೈ ಮೇಲೆ ಹೆಂಡತಿ ಇದ್ದಾರೆ, ಗಂಡ ಮೇದ್ನಿಲಿ ಇದ್ದಾರೆ. ಮಕ್ಕಳನ್ನು ಎಲ್ಲಿ ಹಾಕ್ಬೇಕು? ಹೊಳೆಯಲ್ಲಿ ಹಾಕ್ಬೇಕಾ? ಆವಾಗ ಏನ್ ಮಾಡಿದ್ರು ಕೇಳಿದ್ರೆ ಈ ಸ್ಕೂಲ್ ಹೋಗೋದ್ರು ಮತ್ತೆ ಸರ್ಕಾರಿ, ಸರ್ ನಿಜವಾಗ್ಲೂ ಹೇಳ್ತೀನಿ, ಯಾರು ಸರ್ಕಾರಿ ನೌಕರರು ಇದ್ದಾರೆ ಅವರಿಗೆ ಸರ್ಕಾರದ ಯಾವ ಸೌಲಭ್ಯಗಳು ಇಲ್ಲ. ಸರ್ಕಾರಿ ನೌಕರಿ ಯಾರಿಲ್ಲ ಅವರು ಸರ್ಕಾರಿ ಶಾಲೆಯಲ್ಲಿ ಕಲ್ತ್ರೆ ಅವರಿಗೆ ಸರ್ಕಾರದ ಎಲ್ಲ ಸೌಲಭ್ಯಗಳು ಸಿಗ್ತವೆ. ನನ್ನ ಮಗಳು ಸರ್ಕಾರಿ ಶಾಲೆಯಲ್ಲೇ ಕಲ್ತವಳು, ಆದ್ರೂ ನಾನು ಹೇಳ್ತೀನಿ, ನನ್ನ ನಾನು ನನ್ನ ಗಂಡ ಹೆಂಡತಿ ಇಬ್ಬರು ನೌಕರಿ ಆದ್ರಿಂದ ಎಂಟು ಲಕ್ಷದಕ್ಕಿಂತ ಉತ್ಪನ್ನ ಹೆಚ್ಚಾದ್ರಿಂದ ನಮ್ಮ ಗ್ರಾಮೀಣ ಇಲ್ಲ, ಜಾತಿ ಇಲ್ಲ, ಮತ್ತೊಂದು ಇಲ್ಲ, ಮಗದೊಂದು ಇಲ್ಲ. ಅವಾಗ ಏನಾಗ್ತದೆ ಕೇಳಿದ್ರೆ ನಮ್ಗೆ ಯಾವ ಸೌಲಭ್ಯಗಳು ಇಲ್ಲಲ್ಲ, ನಾವೆಲ್ಲ ಹಾಕಬೇಕು, ಎಲ್ಲರೂ ಒಂದ್ ಕಡೆ ಹಾಕಿಡುದು, ಒಂದು ಮನೆಗೆ ಬಂದು ನಾವು ಇಲ್ಲಿಂದ ಅಲ್ಲಿ ಮನೆಗೆ ಹೋಗುವವರೆಗೆ ಮಕ್ಕಳು ಬಂದು ಮುಟ್ತಾರಲ್ಲ, ಅವಾಗ ಸರಿಯಾಗಿ ಇರ್ಲಿ ಅಂದ್ಕೊಂಡು ಒಂದು ಸುಖಕ್ಕೆ ಮಾಡ್ಕೊಡ್ತಾರೆ. ಯೋಜನೆ ಇದನ್ನು ಮಾಡುವವರು ಯಾರು? ನೀವು ಸರ್ಕಾರವನ್ನು ಮಾಡ ಆಡಳಿತ ಮಾಡೋರು. ಅದು ಯಾವ ಸರ್ಕಾರನ ದಯವಿಟ್ಟು ಯಾರು, ನಾನು ಯಾವ ಸರ್ಕಾರದ ಪರ ವಿರೋಧಿ ಅಲ್ಲ, ನಮ್ಮನ್ನ ಆಳುವ ಸರ್ಕಾರ ಅದು ಸರಿಯಾಗಿ ಕಾನೂನು ಮಾಡಿದ್ರೆ ಗಂಡ ಹೆಂಡತಿ ಅಟ್ಲೀಸ್ಟ್ ಒಂದು ಕಿಲೋಮೀಟರ್ ಒಳಗಿದ್ರೆ ಅವರು ಏನ್ ಮಾಡ್ತಾರೆ, ಹತ್ತಿರದಲ್ಲಿ ಯಾವ ಶಾಲೆ ಅಂತ ಕರ್ಕೊಂಡು ಹೋಗ್ತಾರೆ. ಇದು ಮಾಡ್ತಾರಿಯಾ? ಇಲ್ಲ. ಈ ನೂರೆಂಟು ನಿಯಮಗಳಿಂದ ಹಿಂದೆ ಹಾಗೆ ಇತ್ತು. ಇವತ್ತೆಲ್ಲ ನಿಯಮಗಳನ್ನು ಏನ್ ಮಾಡಿದ್ರೆ ಛಿದ್ರ ಛಿದ್ರ ಮಾಡಿ, ಯಾಕೆಂದ್ರೆ ಅವರ ಸಂಸ್ಥೆ ನಡಿಬೇಕು ಅನ್ನೋ ಒಂದೇ ಉದ್ದೇಶ. ಇದು ನಾನು ನೋಡಿದ್ದಿದು ಮೊದಲೆಲ್ಲ ಇಲ್ಲ ಇತ್ತು ಇವೆಲ್ಲ, ಈಗ ಶುರು ಮಾಡ್ಕೊಂಡಿದ್ರು ಇವೆಲ್ಲ. ಶಾಲೆ ಕಾಟಾಚಾರಕ್ಕೆ ಒಂದು ಶಾಲೆ ಮಾಡ್ತಾರೆ, ಅಲ್ಲಿ ಒಂದು ಕಟ್ಟಡ ನಡೀತದೆ, ಅದೊಂದು ವರ್ಕ್ ನಡೀತದೆ, ಅದೊಂದು ಲಾಭ ಆಗ್ತದೆ. ಇದೇ ಯೋಜನೆ ಇದು. ಈ ಯೋಜನೆಯಿಂದ ಏನಾಗಿದೆ ಕೇಳಿದ್ರೆ, ದೇವರನ್ನ ಹೇಳ್ತೀನಿ, ಸರ್ಕಾರಿ ಶಾಲೆ ಅವನತಿ ತರುತ್ತೆ. ಸರ್ಕಾರಿ ಶಾಲೆ ಟೀಚರ್ಸ್ಗಳು ಯಾರು ಹೆಡ್ರಲ್ಲ, ಖಾಸಗಿ ಶಾಲೆಯಲ್ಲಿ ಕಲ್ಸೋಕ್ಕಿಂತ ಬಹಳ ಉತ್ತಮ ಇದ್ದಾರೆ. ಇವತ್ತಿನ ಜಿ ಪಿ ಟಿ ಶಿಕ್ಷಕರಲ್ಲಿ ನೋಡಿದ್ರೆ ಸರ್ ರ್ಯಾಂಕ್ ಸ್ಟೂಡೆಂಟ್ಸ್ ಅವರೆಲ್ಲ. ಖಾಸಗಿ ಸ್ಕೂಲಲ್ಲಿ ರ್ಯಾಂಕ್ ಸ್ಟೂಡೆಂಟ್ಸ್ ಇಲ್ಲ.
ಜಸ್ಟ್ ಪಾಸ್ ಹೋಗಿ ಅವ್ರು ಮಾರ್ಕ್ಸ್ ಕಾರ್ಡ್ ತಗೊಂಡು ಬನ್ನಿ ಸರ್. ಇವತ್ತು ನಾನೇ ನಾನು ಎಷ್ಟು ಕೇಳಿದ್ರೆ ನನಗೆ ಇವತ್ತು ಐವತ್ತೆಂಟು ವರ್ಷ ಮುಗೀತು. ಐವತ್ತೆಂಟು ವರ್ಷದ ಹಿಂದೆ ಬೇಡ, ಈಗ ಸದ್ಯದಲ್ಲಿ ಕಲಿಯುವಂತ ಮಕ್ಕಳ ಮಾರ್ಕ್ಸ್ ಕಾರ್ಡ್ ತಗೊಬರ್ರಿ ಸರ್. ಖಾಸಗಿ ಸ್ಕೂಲಲ್ಲಿ ನನ್ನ S S L C marks card ಕೊಡ್ತೀನಿ ನಾನು. ಆವಾಗ first class, T C H L rank M ಎಂಬತ್ತೆಂಟು ಪರ್ಸೆಂಟು. ಇವತ್ತು ಮಾಡಲಿ ಖಾಸಗಿ ಸ್ಕೂಲಲ್ಲಿ ಇದ್ದರು ತಗೊಂಡು ಬರೀ ಮಾರ್ಕ್ಸ್ ಕಾರ್ಡ್ ಅಂತ. ಇಲ್ಲ ಮಾರ್ಕ್ಸ್ ಕಾರ್ಡ್. ಯಾಕೆ ಹೇಳ್ತೀನಿ ಕೇಳಿದ್ರೆ ಸರ್, ಸರ್ಕಾರನೇ ಇದರ ಯೋಜನೆಯನ್ನ ನಿಷ್ಫಲ ಮಾಡ್ತಾ ಇದೆ. ಸರ್ಕಾರಕ್ಕೆ ಆ ಯೋಜನೆಗಳೇ ಇಲ್ಲ. ಬಡವರು ಉದ್ಧಾರ ಆಗಬೇಕು ಅನ್ನುವಂಥ ದೇವರಣೇ ಇಲ್ಲ. ಇದು ಮಾತ್ರ ಓಪನ್ ಆಗಿ ಹೇಳ್ತೀನಿ. ಇನ್ನೊಂದು ನಮ್ಮ ಕ್ಯಾಂಪ್ಕೋ ಅವ್ರು ಹೇಳಿದ್ರು, ಸರ್ ನಿಮ್ಮ ಯೋಜನೆನೂ ನಮ್ಮ ಯೋಜನೆಯ, ಇದು ನಮ್ಮ ಡಿ ಡಿ ಪಿ ಹತ್ರ ಮಾಡ್ಲಿಕ್ಕೆ ಆದಲ್ಲ ಸರ್. ಇದು ಅಲ್ಲಿ ಮುಖ್ಯಮಂತ್ರಿ ಕೂತ್ಕೊಳ್ತಾರಲ್ಲ ಅವರು ಒಂದು ಆದೇಶ ಮಾಡಬೇಕು, ರಾಜ್ಯಪಾಲರಿಂದ ಹಿಡಿದು ರಾಜ್ಯಪಾಲರು ಈ ದೇ ರಾಜ್ಯದ ಅಧಿ ಹೆಡ್ ಹೆಡ್ ರಾಜ್ಯಪಾಲರಿಂದ ಹಿಡಿದು ಅಪ್ ಟು ಗ್ರಾಮ ಪಂಚಾಯತದ ಸದಸ್ಯರವರೆಗೆ, ಅಲ್ಲಿಂದ ಮೇಲೆ ಟಾಪ್ ಒನ್ ನೌಕರಿದಾರಲ್ಲ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಅಲ್ಲಿಂದ ಲಾಸ್ಟ್ ಅಟೆಂಡ್ ಪ್ಯೂನ್ ರವರೆಗೆ, ಅಟೆಂಡರ್ವರೆಗೆ ಮೊದಲು ಸ ಕಾನೂನು ಮಾಡಲಿ, ಸರ್ಕಾರಿ ಶಾಲೆಗೆ ಸೇರಿಸ್ಬೇಕಂದು ಮಾಡಲಿ ನೋಡೋಣ, ಸರ್ಕಾರಿ ಶಾಲೆ ಉದ್ಧಾರ ಆಗ್ತದೆ, ನಿಜವಾಗ್ಲೂ ಉದ್ಧಾರ ಆಗ್ತದೆ. ಇದನ್ನು ಮಾಡೋದಿಲ್ಲ. ಅಂದ್ರೆ ನಾನು ಹೇಳಿದ್ದೇನು ಕೇಳಿದ್ರೆ, ದಯವಿಟ್ಟು ನಿಮ್ಮ ವಿರೋಧವಾಗಲ್ಲ ಸರ್, ನಾವೆಲ್ಲ ಭಾಷಣ ಮಾಡ್ತೀವಿ ಸರ್, ಆದ್ರೆ ಆಡ ಆಚರಣೆಯಲ್ಲಿ ತರಲಿಕ್ಕೆ ನಮಗೆ ಕಷ್ಟ ಆಗ್ತದೆ. ಆದ್ರಿಂದ ಶಾಲೆನೂ ಸಹ ಅದೇ ರೀತಿ, ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡಿ, ನಿಮ್ಮ ವಿರೋಧಿಯಾಗಿ ಮಾತಾಡೋದಲ್ಲ ಸರ್. ನೋವು ನಮಗಿದೆ ಸರ್, ನಿಮಗಿಂತ ಹೆಚ್ಚು ನಮಗೂ ಇದೆ ನೋವು ಸರ್. ನಾವು ಪಾಠ ಮಾಡ್ತೀವಿ ಸರ್, ಐದು ಮಕ್ಕಳಿಗೆ ಮೂರು ಮಕ್ಕಳಿಗೆ ಕೂರಿಸ್ಕೊಂಡು ಪಾಠ ಮಾಡ್ಲಿಕ್ಕೆ ಎಷ್ಟು ಕಷ್ಟ ಆಗ್ತದೆ ಸರ್ ನಮ್ಗೆ ಗೊತ್ತಿದೆ ಸರ್. ಐವತ್ತು ಮಕ್ಕಳಿದ್ರೆ ಪಾಠ ಮಾಡುವಂಥ ಸಿಸ್ಟಮೇ ಚೇಂಜ್ ಆಗ್ತದೆ ಸರ್, ನೂರಿದ್ರೆ ಚೇಂಜಸ್ ಆಗ್ತದೆ. ಎರಡು ಜನ ಇದ್ದುಕೊಂಡು ಇಲ್ಲಿ ಎಷ್ಟು ಕಷ್ಟ ಆಗ್ತದೆ ಅವ್ರಿಗೆ ಮಾತ್ರ ಗೊತ್ತಿದೆ ಸರ್. ನಾವು ಆ ಕಷ್ಟದಲ್ಲಿ ಬೆಂದವರು ನೊಂದವರು ಸರ್ ಶಿಕ್ಷಕರು. ನಿಜವಾಗ್ಲೂ ಹೇಳಿದ್ರೆ ನೋವಿದೆ, ತಪ್ಪಾಗಿ ದಯವಿಟ್ಟು ಯಾರು ತಪ್ಪು ತಿಳ್ಕೊಳ್ಳದೆ. ಯಾಕಂದ್ರೆ ಇಂಥ ಒಂದು ಕಾರ್ಯಕ್ರಮ ಒಳ್ಳೆಯದಾಗಿದೆ, ಒಂದು ಕಾರ್ಯಕ್ರಮ. ಯಾಕಂದ್ರೆ ನಮಗೂ ಕಷ್ಟದಲ್ಲಿ ಇದ್ದೀನಿ ನಾನು, ನಾವು ತೊಂದರೆಯಲ್ಲಿ ಇದ್ದೀವಿ, ನಾವು ಬಂದುಕೊಂಡು ಯಾಕಂದ್ರೆ ಕೇಳಿದ್ರೆ ಈ ಕಾರ್ಯಕ್ರಮ ಬರ್ದಿದ್ರೆ ಸುಬ್ರೇಶ್ ಅನ್ಬರಿಗೆ ಒಂದು ಬೇಸರ ಆಗ್ತದೆ, ನಮ್ಮ ಎಸ್ ಡಿ ಎಂ ಸಿ ಅವರಿಗೆ ಬಹಳ ನೋವಾಗ್ತದೆ ಅನ್ನೋ ಕಾರಣ ನಾವು ಬಂದಿದ್ದೀವಿ. ಒಳ್ಳೆಯದಾಗಲಿ ಕಾರ್ಯಕ್ರಮ, ಎಲ್ಲರಿಗೂ ಶುಭವನ್ನು ಕೋರ್ತಾ ದಯವಿಟ್ಟು ಎರಡು ಮಾತು ಹೆಚ್ಚಾಡಿದ್ದೀನಿ, ತಪ್ಪು ತಿಳಿಬೇಡಿ. ಎಲ್ಲರಿಗೂ ನಮಸ್ಕಾರ, ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ನಮಸ್ಕಾರ.